ಭಾವೈಕ್ಯತೆಗೆ ಮತ್ತೊಂದು ಹೆಸರೇ ಭಾರತ. ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧರು, ಸಿಖ್ಖರು ಎಲ್ಲ ಧರ್ಮದವರು ಭಾವೈಕ್ಯತೆಯಿಂದ ಬದುಕುತ್ತಿರುವ ಪುಣ್ಯಭೂಮಿ ಭಾರತ. ಭಾವೈಕ್ಯತೆಗೆ ಸಾಕ್ಷಿ ಎಂಬಂತೆ ತುಮಕೂರಿನಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಸಿದ್ಧರ ಬೆಟ್ಟವನ್ನು ನಾವು ನೋಡಬಹುದು. ಈ ಬೆಟ್ಟವು ಬೆಂಗಳೂರಿನಿಂದ 60 ಕಿಲೋಮೀಟರ್ನಲ್ಲಿದ್ದು ಡಾಬಸ್ಪೇಟೆಯಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ಈ ಬೆಟ್ಟಕ್ಕೆ ನಿಜಗಲ್ ಬೆಟ್ಟ ಎಂತಲೂ ಹಾಗೂ ಸಿದ್ಧರ ಬೆಟ್ಟ ಎಂತಲೂ ಕರೆಯುತ್ತಾರೆ. ಈ ಬೆಟ್ಟವನ್ನ ಮೊದಲು ಪಾಳೆಗಾರರು ಆಳ್ವಿಕೆ ಮಾಡುತ್ತಿದ್ದರಂತೆ. ತಮ್ಮನ್ನ ರಕ್ಷಣೆ ಮಾಡಿಕೊಳ್ಳುವುದಕ್ಕೆ 7 ಸುತ್ತಿನ ಕಲ್ಲಿನ ಕೋಟೆಯನ್ನ ನಿರ್ಮಿಸಿಕೊಂಡಿರುವುದನ್ನು ನೋಡಬಹುದು. ಬೆಟ್ಟದ ಮಧ್ಯಭಾಗದ ಸುತ್ತಲೂ ಮಣ್ಣು ಮತ್ತು ಕಲ್ಲಿನಿಂದ ಗೋಡೆಯನ್ನ ಕಟ್ಟಿದ್ದಾರೆ. ಆ ಕಾಲದಲ್ಲಿ ಬ್ರಿಟಿಷರ ಕಣ್ಣು ಕೋಟೆಯ ಮೇಲೆ ಬಿದ್ದು ಪಾಳೆಗಾರರ ಮೇಲೆ ಯುದ್ಧ ಸಾರಿದರಂತೆ. ಆ ಯುದ್ಧದಲ್ಲಿ ಪಾಳೆಗಾರ ನಾಯಕ ಸೋಲನ್ನ ಅನುಭವಿಸಿದ. ಆ ಅನುಭವಿಸಿದ ಕಾರಣ ಅವಮಾನವನ್ನ ತಾಳಲಾರದೆ ಬೆಟ್ಟದ ಮೇಲಿಂದ ಬಿದ್ದು ಸತ್ತರು ಎಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಪೂಜೆ ಸಲ್ಲಿಸಿ ನಂತರ ಪ್ರಸಾದವನ್ನ ತಯಾರು ಮಾಡುತ್ತಾರೆ. ಅದೇ ರೀತಿಯಲ್ಲಿ ಮುಸ್ಲಿಮರು ದೇವರಿಗೆ ಪ್ರಾರ್ಥನೆ ಮಾಡಿ ಪ್ರಸಾದವನ್ನ ತಯಾರು ಮಾಡುತ್ತಾರೆ. ಹೀಗೆ ದೇವರಿಗೆಂದು ತಯಾರು ಮಾಡಿದ ಪ್ರಸಾದವನ್ನ ಮಡಿ ಮೈಲಿಗೆಯಿಂದ ತೆಗೆದುಕೊಂಡು ಬೆಟ್ಟ ಹತ್ತುತ್ತಾರೆ. ಬೆಟ್ಟವನ್ನ ಹತ್ತುವುದಕ್ಕೆ ಮೆಟ್ಟಿಲುಗಳಿದ್ದು ಹತ್ತುತ್ತಾ ಹೋದರೆ ಬೆಟ್ಟದ ಮಧ್ಯಭಾಗದಲ್ಲಿ ಒಳ ಪ್ರವೇಶಿಸಲು ದ್ವಾರ ಬಾಗಿಲಿದೆ. ಅದರೊಳಗೆ ಪ್ರವೇಶಿಸಿಕೊಂಡು ಮುಂದೆ ಹೋದರೆ ಎಡಭಾಗದಲ್ಲಿ ಗಣೇಶನ ದೇವಸ್ಥಾನವಿದ್ದು ಪಾಳೆಗಾರರ ಕಾಲದಲ್ಲಿ ನಿರ್ಮಿಸಿರುವುದಾಗಿದೆ. ಸ್ವಲ್ಪ ಮುಂದೆ ಹೋದರೆ ಮುಸ್ಲಿಮರ ಒಂದು ಗೋರಿ ಇದೆ. ಅದು ಕರೀಂ ಶಾಖಾದ್ರಿ ತಮ್ಮನವರು ತಪಸ್ಸನ್ನ ಮಾಡುತ್ತಾ ಜೀವಂತ ಸಮಾಧಿಯಾದ ಸ್ಥಳವಾಗಿದೆ. ಬೆಟ್ಟದ ಮಧ್ಯಭಾಗದಲ್ಲಿ ಅಕ್ಕ ತಂಗಿ ಎನ್ನುವ ಒಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿಯ ವಿಶೇಷವೇನೆಂದರೆ ಎಂತಹ ಬರಗಾಲ ಬಂದರೂ ಈ ಕಲ್ಯಾಣಿಯಲ್ಲಿ ನೀರು ಮಾತ್ರ ಖಾಲಿಯಾಗುವುದಿಲ್ಲ. ಇದನ್ನ ಇಬ್ಬರು ಅಕ್ಕ ತಂಗಿಯರು ಕಟ್ಟಿದ್ದರೆಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ.
ಹರಕೆಯನ್ನ ಮಾಡಿಕೊಂಡವರು ಈ ಕಲ್ಯಾಣಿಯ ನೀರಿನಿಂದ ಸ್ನಾನ ಮಾಡಿಕೊಳ್ಳುತ್ತಾರೆ. ಈ ಸ್ಥಳದಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಹಿಂದೂ ಮುಸ್ಲಿಮರು ಕಲ್ಯಾಣಿಯ ನೀರಿನಿಂದ ಸ್ನಾನ ಮಾಡಿ ಹರಕೆ ತೀರಿಸಿಕೊಳ್ಳುತ್ತಾರೆ. ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿದರೆ ಕಾಯಿಲೆಗಳು ವಾಸಿಯಾಗುತ್ತದೆ ಎಂಬುದು ಜನರ ನಂಬಿಕೆಯಾಗಿದೆ.
ನಾವು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಇಲ್ಲಿ ಬರ್ತಾ ಇದೀವಿ, ನಡ್ಕೋತಾ ಇದೀವಿ. ನಮ್ಮ ತಾಯಿ ಅವ್ರ ಕಡೆಯಿಂದ. ಇಲ್ಲಿ ಸಿದ್ದಪ್ಪ ಅಂತ ಐತಲ್ವಾ, ತುಂಬಾ ಪವರ್ಫುಲ್ಲು. ಇಲ್ಲಿ ಗಂಗಮ್ಮನ ಪೂಜೆ ಮಾಡೋದ್ರಿಂದ ಮಕ್ಕಳಾಗ್ದಲೇ ಇದ್ದರೂ ಮಕ್ಕಳಾಗುತ್ತೆ, ಇಲ್ಲ ಏನು ಮದುವೆ ಆಗ್ದಲೇ ಇದ್ದರೂ ಮದುವೆ ಆಗುತ್ತೆ, ಒಳ್ಳೇದಾಗುತ್ತೆ. ಇಲ್ಲಿ ಎಲ್ಲ ಸ್ನಾನ ಮಾಡಿದ್ರೆ, ಒದ್ದೆ ಬಟ್ಟೆಲಿ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ.
ಈ ಬೆಟ್ಟದಲ್ಲಿ ಮುಖ್ಯವಾದ ಒಂದು ಸ್ಥಳವಿದೆ. ಅಲ್ಲಿಗೆ ಯಾರೂ ಹೋಗುವುದಿಲ್ಲ. ಅಲ್ಲಿಗೆ ಹೋಗಲು ಸರಿಯಾದ ದಾರಿಯೂ ಇಲ್ಲ. ಬೆಟ್ಟದ ಮಧ್ಯಭಾಗದ ಬಲಭಾಗಕ್ಕೆ ಸ್ವಲ್ಪ ದೂರ ನಡೆದುಕೊಂಡು ಹೋದರೆ ಅಲ್ಲಿ ನಮಗೆ ಒಂದು ಸ್ಥಳ ಸಿಗುತ್ತದೆ. ಇಲ್ಲಿ ಹಳೆಯ ಕಾಲದಲ್ಲಿ ಕೆತ್ತಲಾಗಿರುವ ಶಿಲ್ಪಕಲೆಯ ದೇವರ ಕೆತ್ತನೆಯ ಜೊತೆಗೆ ಒಂದು ಶಾಸನವನ್ನ ಕೆತ್ತಿರುವುದನ್ನು ನಾವು ನೋಡಬಹುದು. ಈ ಶಾಸನದ ಪಕ್ಕದಲ್ಲಿಯೇ ಒಂದು ಗುಹೆ ಇದೆ. ಎಂಥವರಿಗೂ ಇದರ ಒಳಗಡೆ ಹೋಗುವುದಕ್ಕೆ ಭಯಪಡುತ್ತಾರೆ. ಆದ್ದರಿಂದ ಇಲ್ಲಿಗೆ ಯಾರೂ ಬರುವುದಿಲ್ಲ. ಯುದ್ಧದಲ್ಲಿ ಸೋತರೆ ನಾಯಕರು ತಪ್ಪಿಸಿಕೊಳ್ಳುತ್ತಿದ್ದ ಜಾಗ ಎನ್ನುತ್ತಾರೆ. ಇನ್ನು ಕೆಲವರು ನಿಧಿ ಇರುವ ಜಾಗ ಕೂಡ ಎನ್ನಲಾಗುತ್ತದೆ. ಗುಹೆಯಲ್ಲಿ ಮುಂದಕ್ಕೆ ಮುಂದಕ್ಕೆ ಸಾಗಿದಂತೆ ಗುಹೆಯು ಚಿಕ್ಕದಾಗುತ್ತಾ ಕತ್ತಲು ಆವರಿಸಿಕೊಳ್ಳುತ್ತಾ ಹೋಗುತ್ತದೆ. ಇಲ್ಲಿ ತೊಂದರೆಯಾಗಬಹುದು ಎಂದು ಇಲ್ಲಿಗೆ ಯಾರೂ ಬರುವುದಿಲ್ಲ. ಕಲ್ಯಾಣಿಯಲ್ಲಿ ಸ್ನಾನ ಮಾಡಿದವರು ಮುಂದೆ ಸಿಗುವ ಆಂಜನೇಯನ ದೇವಸ್ಥಾನಕ್ಕೆ ಹೋಗುತ್ತಾರೆ. ಇನ್ನು ಮುಸ್ಲಿಮರು ಸಿದ್ದಪ್ಪನಿಗೆ ಮತ್ತು ಕರೀಂ ಶಾಖಾದ್ರಿ ದೇವರುಗಳಿಗೆ ಪೂಜೆ ಮಾಡಿಸಲು ಮುಂದಾಗುತ್ತಾರೆ. ಬೆಟ್ಟವು ಸ್ವಲ್ಪ ಓರೆಯಾಗಿದ್ದು ವಯಸ್ಸಾದವರು ಹತ್ತಲು ಸ್ವಲ್ಪ ಕಷ್ಟವಾಗುತ್ತದೆ. ಅಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಹತ್ತುತ್ತಾರೆ. ಬೆಟ್ಟದ ಮೇಲೆ ಸಿದ್ದಪ್ಪ ದೇವರಿದ್ದು ಅಲ್ಲಿಗೆ ಹಿಂದೂಗಳು ದೇವರ ಪೂಜೆ ಮಾಡುತ್ತಾರೆ. ಜೊತೆಗೆ ಮುಸ್ಲಿಮರು ದೇವರ ದರ್ಶನವನ್ನ ಮಾಡಿಕೊಂಡು ಅವರ ದೇವರಿರುವ ಜಾಗಕ್ಕೆ ಹೋಗುತ್ತಾರೆ.
ಶ್ರೀನಿವಾಸ ಅಂತ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಈ ದೇವಸ್ಥಾನದ ಹೆಸರು ಸಿದ್ದಪ್ಪ ದೇವರು ದೇವಸ್ಥಾನ. ಅವ್ರ ದರ್ಶನ ಆದಮೇಲೆ ದರ್ಗಾಗೆ ಹೋಗಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತು ತಾಯ್ತ ಎಲ್ಲ ಕಟ್ಸ್ಕೊತಾರೆ. ಮತ್ತು ತಾಯ್ತ ಕಟ್ಸ್ಕೊಳ್ಳೋದ್ರಿಂದ ಇಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ಕಡಲೆ ಎಲ್ಲ ಊದಿಸ್ತಾರೆ. ಆಮೇಲೆ ಇಲ್ಲಿಂದ ಹೋದ್ಮೇಲೆ ಬೆಟ್ಟದ ಮೇಲೆ ಬಂದು ಮತ್ತು ಕೆಳಗಡೆ ಹೋಗಿ ಮತ್ತೆ ದೇವ್ರ ಪೂಜೆ ಮಾಡಿಕೊಂಡು ಮಟನ್ನು ಚಿಕನ್ನು ಅದು ಇದು ಸ್ವಲ್ಪ ದೇವ್ರಿಗೆ ಎಡೆ ಹಾಕ್ಬಿಟ್ಟು ತಮ್ಮ ತಮ್ಮ ಮನೆಗೆ ಹೋಗ್ತಾರೆ.
ಕರೀಂ ಶಾಖಾದ್ರಿ ಗೋರಿ ಇರುವ ಜಾಗಕ್ಕೆ ಹಿಂದೂಗಳು ಸಹ ಹೋಗಿ ಕರೀಂ ಶಾಖಾದ್ರಿಯವರ ಗೋರಿಗೆ ಸಕ್ಕರೆ ಊದಿಸಿ ಸಿದ್ದಪ್ಪನ ಹೆಸರನ್ನು ಹೇಳಿಕೊಂಡು ಯಂತ್ರಗಳನ್ನ ಕಟ್ಟಿಕೊಳ್ಳುತ್ತಾರೆ. ಈ ಜಾಗದಲ್ಲಿ ಎಲ್ಲರೂ ಏಕತೆಯಿಂದ ಭಾವೈಕ್ಯತೆಯಿಂದ ಇರುವುದನ್ನ ನಾವು ನೋಡಬಹುದು. ಹೆಚ್ಚಿನದಾಗಿ ಮುಸ್ಲಿಮರಿಗಿಂತ ಹಿಂದೂಗಳೇ ಇಲ್ಲಿಗೆ ಬರುತ್ತಾರೆ. ಗೋರಿಯ ಪಕ್ಕದಲ್ಲಿ ಸಣ್ಣದಾದ ಕಲ್ಯಾಣಿ ಇದೆ. ಅದು ಮಳೆಗಾಲದಲ್ಲಿ ತುಂಬಿರುತ್ತದೆ. ಬೇಸಿಗೆಯಲ್ಲೂ ನೀರು ಇರುವುದಿಲ್ಲ. ಮದುವೆಯಾಗಿ ಎಷ್ಟೋ ವರ್ಷವಾದರೂ ಮಕ್ಕಳಾಗದೆ ಇರುವವರು ಈ ಜಾಗದಲ್ಲಿ ಗಂಗಮ್ಮನ ಪೂಜೆ ಮಾಡಿಕೊಂಡು ಹೋದರೆ ಮುಂದಿನ ವರ್ಷ ಮಕ್ಕಳಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಜನರು ಹೆಚ್ಚಾಗಿ ಬರುತ್ತಾರೆ. ಬೆಟ್ಟದ ಮೇಲೆ ಹೋದರೆ ಮಂಟಪಗಳು ಇರುವುದನ್ನ ಕಾಣಬಹುದಾಗಿದೆ. ಹಿಂದೆ ಇವುಗಳು ಪಾಳೆಗಾರರ ವಾಸಸ್ಥಳಗಳಾಗಿದ್ದವು. ತಮ್ಮ ರಕ್ಷಣೆಗೆ ಯಾವ ರೀತಿ ಕೋಟೆಗಳನ್ನ ನಿರ್ಮಿಸಿದ್ದನ್ನ ಕಾಣಬಹುದು.